ನಾಳೆ ಹುಕ್ಕೇರಿ ಏನು ಸಹಕಾರಿ ಸಂಘದ ಚುನಾವಣೆ ಇದೆ, ನಡೀತಾ ಇದೆ. ಇಲ್ಲಿ ಎರಡು ಕಡೆ ಸ್ಥಳಗಳನ್ನು ನಿಗದಿಪಡಿಸಿದ್ದಾರೆ. ಒಂದು ಅಪ್ಪನಗೌಡ ಪಾಟೀಲರ ಸಹಕಾರಿ ಪ್ಯಾನೆಲ್ ಇದೆ, ಅದು ಗೆಲ್ಲುವಂಥ ಸಾಧ್ಯತೆ ಬಹಳ ಹೆಚ್ಚಿದೆ. ಮೇಲ್ನೋಟಕ್ಕೆ ರಮೇಶ್ ಕತ್ತಿ ಪ್ಯಾನೆಲ್ ಮುಂಚೂಣಿಯಲ್ಲಿದ್ದರೂ ಕೂಡ ಈಗೇನು ಅಣ್ಣಾಸಾಬ್ ಜೊಲ್ಲೆ, ಸತೀಶ್ ಜಾರಕಿಹೊಳಿ ಅಂತ ಬಾಲಚಂದ್ರ ಜಾರಕಿಹೊಳಿ ಏನು ತಂತ್ರಗಾರಿಕೆ ಹೂಡಿದ್ದಾರೆ, ಆ ತಂತ್ರಗಾರಿಕೆ ಮುಂದೆ ಕತ್ತಿ ಪ್ಯಾನೆಲ್ ಸೋಲುವುದು ಗ್ಯಾರಂಟಿ ಅಂತ ಹೇಳಲಾಗ್ತಾ ಇದೆ. ನೋಡಬೇಕು, ಸಂಜೆ ಹೊತ್ತಿಗೆ ಎಲ್ಲವೂ ಬಹಿರಂಗವಾಗ್ತದೆ. ಹಾಗಾದ್ರೆ ದಿವಂಗತ ಅಪ್ಪನಗೌಡ ಪಾಟೀಲ್ ಪ್ಯಾನೆಲ್ನಲ್ಲಿ ಯಾರ್ಯಾರಿದ್ದಾರೆ? ಅದಕ್ಕಿಂತ ಮೊದಲು ಯಾರ್ಯಾರು ಎಷ್ಟೆಷ್ಟು ಓಟ್ಗಳನ್ನ ಹಾಕ್ಬೇಕಂದ್ರೆ, ಪ್ರತಿಯೊಬ್ಬ ಮತದಾರ ಸಾಮಾನ್ಯ ಕ್ಷೇತ್ರದ ಅಭ್ಯರ್ಥಿಗೆ 9 ಮತ, ಮಹಿಳಾ ಕ್ಷೇತ್ರದ ಅಭ್ಯರ್ಥಿಗಳಿಗೆ 2 ಮತ, ಹಿಂದುಳಿದ ಅ ವರ್ಗ ಕ್ಷೇತ್ರದ ಅಭ್ಯರ್ಥಿಗೆ 1 ಮತ, ಹಿಂದುಳಿದ ಬ ವರ್ಗಕ್ಕೆ 1 ಮತ, ಪರಿಶಿಷ್ಟ ಜಾತಿ ಅಭ್ಯರ್ಥಿ 1 ಮತ, ಪರಿಶಿಷ್ಟ ಪಂಗಡಿಗೆ 1 ಮತ, ಒಟ್ಟ 6 ಬ್ಯಾಲೆಟ್ ಪೇಪರ್, 15 ಮತ ಹಾಕ್ಬೇಕು. ಹಾಗಾದ್ರೆ ಅಪ್ಪನಗೌಡರ ಪ್ಯಾನಲ್ನಲ್ಲಿ ಯಾರ್ಯಾರು ನಿಂತಿದ್ದಾರೆ ನೋಡೋಣ. ಸಾಮಾನ್ಯ ವರ್ಗಕ್ಕೆ ಅಮರ್ ಮಧುರ್ ನಲವಡೆ, ಅಶೋಕ ಬಸವಂತಪ್ಪ ಪಟ್ಟಣಶೆಟ್ಟಿ, ಕಿರಣ್ ಶಂಕರ್ ಕಲ್ಲಟ್ಟಿ, ಪಾಟೀಲ್ ಪ್ರಭುದೇವ್ ಬಸಗೌಡ, ಪಾಟೀಲ್ ಶಶಿರಾಜ್ ಬಾಬುಸಾಹೇಬ್, ಬಸಪ್ಪ ಲಗಮ ಮರಡಿ, ಮಗೆನವರ ಬಸಗೌಡ ಪರಪ್ಪ, ಮಟಗಾರ್ ಶಿವಕುಮಾರ್ ಬಸವರಾಜ್, ಶಿರ್ಕೊಳ್ಳಿ ಶಂಕರಪ್ಪ ಶಿವಪುತ್ರಪ್ಪ. ಇವರು ಸಾಮಾನ್ಯ ವರ್ಗದಿಂದ. ಇನ್ನು ಮಹಿಳಾ ಮೀಸಲ ಕ್ಷೇತ್ರದಿಂದ ಪಾಟೀಲ್ ಭಾಗ್ಯಶ್ರೀ ಬಾಬಾಗೌಡ, ಸುಮಿತ್ರಾ ಲಕ್ಷ್ಮಣ್ ಶಿಡ್ಲಿಹಾಳ್. ಇನ್ನು ಹಿಂದುಳಿದ ವರ್ಗದ ಮೀಸಲು ಕ್ಷೇತ್ರದಿಂದ ಒಬ್ರು ನಿಂತಾರೆ, ಹೆಗಡೆ ಶಂಕರ್ ವಿಠೋಬ. ಇನ್ನು ಹಿಂದುಳಿದ ಬ ವರ್ಗ ಮೀಸಲು ಕ್ಷೇತ್ರ ದಯಾನಂದ ಮಾರುತಿ ಪಾಟೀಲ್. ಇನ್ನು ಪರಿಶಿಷ್ಟ ಜಾತಿ ಮೀಸಲ ಕ್ಷೇತ್ರದಿಂದ ಹುಲಿ ಲಕ್ಷ್ಮಣ್ ಸುರೇಶ. ಇನ್ನು ಪರಿಶಿಷ್ಟ ಪಂಗಡ ಮೀಸಲು ಕ್ಷೇತ್ರದಿಂದ ಬಸವರಾಜ್ ಲಗಮನ ನಾಯ್ಕ್. ನಾವು 90 ದಿನಗಳಲ್ಲಿ ಏನೇನು ಸಾಧನೆ ಮಾಡಿದ್ದೇವೆ ಅನ್ನೋದು ಇವರು ಒಂದು ವಿಚಾರವನ್ನು ಹೇಳಿದ್ದಾರೆ. ಅವರು ಈ ಸಾಧನೆಯನ್ನು ಕೂಡ ಮಾಡಿದ್ದಾರೆ. ಹಾಗಾದರೆ 9 ತಿಂಗಳಲ್ಲಿ ಏನೇನು ಮಾಡಿದರು ಅದು ಹೇಳಬೇಕಲ್ಲ. ನಾವು ಇಷ್ಟು ಮಾಡಿದ್ದೇವೆ, ಇನ್ನು ಮುಂದೆ ಸಾಕಷ್ಟು ಪ್ರಮಾಣದಲ್ಲಿ ಅಭಿವೃದ್ಧಿಯನ್ನು ಮಾಡ್ತೇವೆ, ನಮ್ಮ ಪೆನಲ್ಗೆ ಮತ ಹಾಕಿ ಅಂತೇಳಿ ಇವರು ಕೇಳ್ಕೊಂಡಿದ್ದಾರೆ. ಹಾಗಾದರೆ ಏನೇನು ಸಾಧನೆ ಮಾಡಿದ್ರು ನೋಡೋದಾದ್ರೆ, ಸಂಘದ ಸಂಸ್ಥಾಪಕರ ಹೆಸರನ್ನು ಸ್ಮರಣೀಯವಾಗಿಸಲು ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ನಿಮಿತ್ತ ಹುಕ್ಕೇರಿ ಹೆಸರನ್ನು ಶ್ರೀ ಅಪ್ಪನಗೌಡ ಪಾಟೀಲ್ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಹುಕ್ಕೇರಿ ಎಂದು ಮರುನಾಮಕರಣ ಮಾಡಲು ಕ್ರಮ ಕೈಗೊಂಡಿದ್ದೇವೆ 2003ರಿಂದ.
2025ರವರೆಗೆ ನಿರಾಕರಿಸಲ್ಪಟ್ಟ ನೌಕರರ ಭವಿಷ್ಯ ನಿಧಿಯನ್ನು ಕೇವಲ 90 ದಿನಗಳ ಒಳಗಾಗಿ ವಿತರಿಸಲಾಗಿದೆ. 3 ವರ್ಷಗಳಿಂದ ಸ್ಥಗಿತಗೊಂಡಿದ್ದ ಮುಖ್ಯ ಕಚೇರಿಯ ಆವರಣದಲ್ಲಿರತಕ್ಕಂಥ ಟ್ರಾನ್ಸ್ಫಾರ್ಮರ್ ರಿಪೇರಿ ಸೆಂಟರ್ ವರ್ಕ್ಶಾಪ್ನ ಕಾಮಗಾರಿಯನ್ನು ಪೂರ್ಣಗೊಳಿಸಿದ್ದೇವೆ. ಜಿಲ್ಲಾ ಪಂಚಾಯತ್ ಅಡಿಯಲ್ಲಿ ಬರುವ ಹುಕ್ಕೇರಿ ತಾಲೂಕಿನ ಗ್ರಾಮ ಪಂಚಾಯತಿಗಳ ವಿದ್ಯುತ್ ತೆರಿಗೆಯ ರೂಪದ ಎಸ್ಕ್ರೋ ಹಣ 11 ಕೋಟಿ ಬಾಕಿಯನ್ನು ಸತೀಶ್ ಜಾರಕಿಹೊಳಿ ಜಿಲ್ಲಾ ಉಸ್ತುವಾರಿ ಸಚಿವರು ಬೆಳಗಾವಿಯವರ ಮಾರ್ಗದರ್ಶನದಲ್ಲಿ 3.70 ಕೋಟಿ ಹಣವನ್ನು ಸಂಘಕ್ಕೆ ಭರಣಾ ಮಾಡಿಸಿ ಹಣಕಾಸು ವ್ಯವಸ್ಥೆಯನ್ನು ಬಲಗೊಳಿಸಿದ್ದೇವೆ. ಬಾಕಿ ಉಳಿದ ಹಣವನ್ನು ತುಂಬಿಸಲು ಕ್ರಮ ಕೈಗೊಳ್ಳಲಾಗಿದೆ. ಸಂಘದ ಸಾಲ ರೂಪದ 200 ಕೋಟಿ ಮೇಲಿನ ಬಡ್ಡಿಯನ್ನು ಮನ್ನಾ ಮಾಡಲು ಸತೀಶ್ ಜಾರಕಿಹೊಳಿ ಮಾರ್ಗದರ್ಶನದಲ್ಲಿ ಸರ್ಕಾರದ ಮೇಲೆ ಒತ್ತಡ ಹೇರಿದ್ದೇವೆ. ಎಲಿಮುನ್ನೋಳಿ ತೋಟದ ಮನೆಗಳ ಫೀಡರ್ಗೆ KERS pilot project ಅಡಿಯಲ್ಲಿ ನಿರಂತರ ಜ್ಯೋತಿಗೆ 3.58 ಕೋಟಿ ಬಿಡುಗಡೆ ಮಾಡಲಾಗಿದೆ. ಕಳೆದ 75 ದಿನಗಳಿಂದ 100 ಕೆವಿ ಟಿಸಿ ಹೊಸದಾಗಿ ಹೆಚ್ಚುವರಿಯಾಗಿ ಕೂಡಿಸಲಾಗಿದೆ. 36 ಟಿಸಿಗಳನ್ನು 63 ಕೆವಿಯಿಂದ 100 ಕೆವಿವರೆಗೆ ಸಾಮರ್ಥ್ಯ ಹೆಚ್ಚಿಸಲಾಗಿದೆ. 2015ರಲ್ಲಿ ಕಾಯಂ ಆಗಬೇಕಾಗಿದ್ದ ದಿನಗೂಲಿ ನೌಕರನ ಕೇವಲ ರಾಜಕೀಯ ಕಾರಣದಿಂದ 10 ವರ್ಷಗಳ ಅಂದರೆ 2015ರಿಂದ 25ವರೆಗೆ ಕಾಯಂ ನೇಮಕಾತಿಯನ್ನು ನಿರಾಕರಿಸಲಾಗಿತ್ತು. ನಮ್ಮ ಆಡಳಿತ ಮಂಡಳಿ ಅಧಿಕಾರಕ್ಕೆ ಬಂದ 90 ದಿನಗಳಲ್ಲಿ 124 ದಿನಗಳು ಕಾರ್ಮಿಕರನ್ನ ಕಾಯಂ ಕಾರ್ಮಿಕರನ್ನಾಗಿ ನೇಮಕ ಮಾಡಿ ಸಂಘದ ಗೌರವವನ್ನು ಹೆಚ್ಚಿಸಿದ್ದೇವೆ. ಕಳೆದ ಬಾರಿಯ ಚುನಾವಣೆಯಲ್ಲಿ ಕಟಬಾಕಿ ನೆಪದಲ್ಲಿ ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡಿ ಕೇವಲ 4,000 ಜನರಿಗೆ ಮತದಾನ ಅವಕಾಶ ನೀಡಲಾಗಿತ್ತು. ಆದರೆ ಈ ಬಾರಿ 60,000 ಸದಸ್ಯರಿಗೆ ಮತದಾನ ಹಕ್ಕನ್ನು ನೀಡುವ ಮೂಲಕ ಪ್ರಜಾಪ್ರಭುತ್ವ ಮೌಲ್ಯಗಳನ್ನು ಎತ್ತಿ ಹಿಡಿಯಲಾಗಿದೆ. ಸಂಘದ ವತಿಯಿಂದ ಸುಮಾರು 44 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಸುಮಾರು 68 ಗ್ರಾಮಗಳಲ್ಲಿ 1ರಿಂದ 4 ಕಂಬಗಳನ್ನು ಹೆಚ್ಚುವರಿಯಾಗಿ ಕೂಡಿಸುವ ಮೂಲಕ 742 ಮನೆಗಳಿಗೆ ಉಚಿತವಾಗಿ ನಿರಂತರ ಜ್ಯೋತಿ ನೀಡಲಾಗಿದೆ. ನಾವು ಸಂಘದ ಆಡಳಿತ ವಹಿಸಿಕೊಂಡ ಬಂದ ಕೆಲವೇ ದಿನೇ ಕಂಬದಿಂದ ಕಂಬಕ್ಕೆ ಸರ್ವಿಸ್ ಕನೆಕ್ಷನ್ ಅಂದರೆ ಜಂಪ್ ಕೊಡಿಸುವ ಮೂಲಕ ಹತ್ತಾರು ಗ್ರಾಮಗಳ ಅಂದಾಜು 3,000 ಮನೆಗಳಿಗೆ ನಿರಂತರ ಜ್ಯೋತಿ ವಿದ್ಯುತ್ ಸಂಪರ್ಕ ನೀಡಲಾಗಿದೆ. ಸಂಸ್ಥೆಯ ವಿರುದ್ಧ ಉಚ್ಚ ನ್ಯಾಯಾಲಯದ ಧಾರವಾಡ 2003ರಿಂದ ಅರಿಯರ್ಸ್ ನೀಡಬೇಕೆಂದು ಸಂಸ್ಥೆಯ ವಿರುದ್ಧ 46 ನಿವೃತ್ತ ನೌಕರರು ದಾವೆ ಹೂಡಿದರು. ಅವರನ್ನು ಮನವೊಲಿಸಿ ಸಂಸ್ಥೆಗೆ ನಷ್ಟವಾಗುತ್ತಿರುವುದನ್ನು ಮನವರಿಕೆ ಮಾಡಿ ಅವರು ಹೂಡಿದ ದಾವೆಯನ್ನು ಹಿಂಪಡೆಯುವಂತೆ ಮಾಡಿ ಅವರಿಗೆ ಕೊಡಬೇಕಾದ 52.52 ಲಕ್ಷ ಬಾಕಿ ಹಣವನ್ನು ವಿತರಿಸುವ ಮೂಲಕ ಸಂಸ್ಥೆಗೆ ಮುಂದಾಗುವ ನಷ್ಟವನ್ನು ತಪ್ಪಿಸಲಾಗಿದೆ. ಸಂಘದ ಎಲ್ಲ ತಾಂತ್ರಿಕ ವಿಭಾಗದ 186 ಕಾರ್ಮಿಕರಿಗೆ ನಾವು ಅಧಿಕಾರಕ್ಕೆ ಬಂದ ನಂತರ 2 ಜೊತೆ ಸಮವಸ್ತ್ರವನ್ನು ವಿತರಿಸಲಾಗಿದೆ. ಸಂಘದ ಎಲ್ಲ ಗ್ರಾಹಕರಿಗೆ ಪರಿವರ್ತಕಗಳನ್ನು, ಟಿಸಿ ಸಾಮಗ್ರಿಗಳು ಮತ್ತು ಕಂಬಗಳನ್ನು ನಿರ್ವಹಣಾ ಸರಬರಾಜು ಮಾಡಲು 30,60,000 ರೂಪಾಯಿಗಳ ಹಣದಲ್ಲಿ ಹೊಸ ಲಾರಿಯನ್ನು ಖರೀದಿಸಲಾಗಿದೆ ಮತ್ತು ಕಚೇರಿ ಕೆಲಸಗಳಿಗೆ ತ್ವರಿತವಾಗಿ ಕಾರ್ಯನಿರ್ವಹಿಸಲು ಒಂದು ಹೊಸ ಇನೋವಾ ವಾಹನವನ್ನು ಸಂಘಕ್ಕೆ ನೀಡಿದ್ದೇವೆ. ಇಷ್ಟು ಹೇಳ್ತಾರೆ ಅವರು. ಇಲ್ಲಿ ಎಲ್ಲ ಕಡೆ ಹೋದಲ್ಲಿ ಇದೇ ಭಾಷಣ ಅಂದ್ರೆ ಅಭಿವೃದ್ಧಿ ದೃಷ್ಟಿಯಿಂದ ಇವರು ಅತ್ಯುತ್ತಮ ಕೆಲಸವನ್ನ ಮಾಡಿದ್ದಾರೆ. ಇನ್ನು ಶಶಿಕಾಂತ್ ಅವರು, ನಾಯ್ಕ್ ಅವರು ಅದನ್ನೇ ಹೇಳ್ತಾರೆ, 30 ದಿನಗಳಲ್ಲಿ ಇಂಥ ಕೆಲಸವನ್ನು ಮಾಡಿದರೆ ನಮ್ಮ ಕೈಯಾಗ ಬಂದ್ರೆ, ಅಧಿಕಾರ ಬಂದ್ರೆ ದೊಡ್ಡ ಪ್ರಮಾಣದಲ್ಲಿ ಸಾಧನೆಯನ್ನ ಮಾಡ್ತೇವೆ ಅಂತ ಹೇಳಿದ್ದಾರೆ. ರೈತರು ಇದನ್ನ ನಂಬ್ತಾ ಇದ್ದಾರೆ. ಯಾಕಂದ್ರೆ ಸಾಧನೆಗಳ ಹಾದಿಯನ್ನ ಅದು ಎಲ್ಲರಿಗೂ ಗೊತ್ತಿದೆ. 30 ವರ್ಷಗಳಿಂದ ಹಿಡಿತಲ್ಲಿರ್ತಕ್ಕಂಥ ಕತ್ತಿ ಕುಟುಂಬದಲ್ಲಿ ಹಿಡಿತಲ್ಲಿರ್ತಕ್ಕಂಥ ಏನು ಸಹಕಾರಿ ವಿದ್ಯುತ್ ಇದೆ, ಅದನ್ನ ಹೊಸದವರಿಗೆ ಕೊಡಬೇಕು, ಹೊಸವರಿಗೆ ಕೊಡಬೇಕು ಅಂತೇಳಿ. ಅದರ ಕತ್ತಿಯವರು ಏನೋ ಆರೋಪ ಮಾಡ್ತಾ ಇದಾರೆ, ಇಲ್ಲ ನಮಗೆ ನಿಮಗೆ ಟಿಕೆಟ್ ಕೊಡ್ತೇವೆ ಅಂತ 10 ಜನರನ್ನು ಕರ್ಕೊಂಡು ಹೋಗಿದ್ರು, ಅದರಲ್ಲಿ ಇಬ್ಬರಿಗೆ ಮಾತ್ರ ಟಿಕೆಟ್ ಕೊಟ್ಟಿದ್ದಾರೆ, ಉಳಿದವ್ರನ್ನ ಹೊಸದಾಗಿ ಮಾಡಿದ್ದಾರೆ, ಅವರೆಲ್ಲ ಮೂಲಿ ಗುಂಪು ಮಾಡಿದ್ದಾರೆ ಅಂತ ಇವ್ರ ಆರೋಪ ಇದೆ. ಮೂರು ಗುಂಪು ಮಾಡಿಲ್ಲ, ಆ 8 ಜನರಿಗೂ ಕೂಡ ಹೆಚ್ಚು ಸಹಾಯವನ್ನು ಇವರು ಮಾಡೇ ಮಾಡ್ತಾರೆ. ಅನೇಕ ಯೋಜನೆಗಳಿವೆ, ಅವರಿಗೆ ಏನ್ ಕೊಡಬೇಕು ಏನ್ ಕೊಡಬಾರ್ದು ಅಂತ ಎಲ್ಲ ನಿರ್ಧಾರ ಆಗಿದೆ. ಈಗ ಒಳ ಒಪ್ಪಂದ ಆಗಿದೆ. ಏನೇ ಆದರೂ ಏನು ಅಪ್ಪನಗೌಡರ ಪ್ಯಾನೆಲ್ ಇದೆ, ಇದು ಮುಂಚೂಣಿಯಲ್ಲಿದೆ. ಅದರ ಮೇಲ್ನೋಟಕ್ಕೆ, ಭಾಷಣದಲ್ಲಿ, ರಭಸಕ್ಕೆ, ಜನ ಕೂಡಿಸೋದ್ರಲ್ಲಿ, ಪುಸ್ತಕ ಬಿಡುಗಡೆ ಮಾಡುವಂಥ ಹೊತ್ತಿನಲ್ಲಿ ಎಷ್ಟೆಷ್ಟು ಜನ ಕೂಡಿದ್ರು ಅದು ನೋಡಿದ್ರೆ ಕತ್ತಿ ಪೆನಲ್ ಗೆಲ್ತೈತೆ ಅಂತೇಳಿ ವಿಚಾರ ಮಾಡಿದ್ರು. ಸ್ವಾಭಿಮಾನಿ ಪೆನಲ್ ಇವ್ರದ್ದು ಅಂದ್ರೆ ಜನ ಇಲ್ಲಿ ಸ್ವಾಭಿಮಾನಿಗಳಿದಾರೆ ಅಂತ ಇವ್ರು ಹೇಳ್ತಾರೆ. ಅಂದ್ರೆ ಅಪ್ಪನಗೌಡರ ಪೆನಲ್ ಗೆಲ್ಲಬೇಕು ಅನ್ನೋದು ಈ ಭಾಗದ ಬಹುತೇಕ ಎಲ್ಲರದ್ದು ಅಭಿಪ್ರಾಯ ಇದೇ ಆಗಿದೆ. ಯಾಕಂದ್ರೆ ಸರ್ಕಾರ ಅವರದೇ ಇದೆ, ಸತೀಶ್ ಜಾರಕಿಹೊಳಿ ಅವರು ಅವ್ರ ಮನಸ್ಸು ಮಾಡಿ ಏನು ಬೇಕಾದ್ ಮಾಡ್ತಾರೆ, ನಂತರ ಸಹಾಯವನ್ನು ಮಾಡ್ತಾರೆ, ಸಹಾಯ ಹಸ್ತವನ್ನು ಚಾಚ್ತಾರೆ. ಇದು ಒಂದೇ ಅಲ್ಲ, ನಾವು ಎಲ್ಲ ಕೆಲಸಗಳಿಗೆ ನಾವು ಸಹಾಯವನ್ನು ಮಾಡ್ತೇವೆ ಅಂತ ಹೇಳಿ ಹೇಳ್ತಾರೆ ಅವರು. ಒಟ್ಟಾರೆ ಈ ಪೆನಲ್ನಲ್ಲಿ ಎಷ್ಟು ಜನ ಗೆಲ್ತಾರೆ ಕಾದ್ ನೋಡ್ಬೇಕು. ಒಟ್ಟಾರೆ 15 ಬರ್ತವೆ, 15 ಮತಗಳನ್ನು ಹಾಕಬೇಕು, ಹೆಂಗೆ ಹೆಂಗೆ ಹಾಕಬೇಕು ಅನ್ನೋದು ಹೇಳಿಬಿಟ್ಟಿದ್ದಾರೆ. ಇನ್ನು ಸಾಮಾನ್ಯ ವರ್ಗದಿಂದ ಎಷ್ಟು ಆರಿಸಿ ಬರ್ತಾರೆ, ಮಹಿಳಾ ವರ್ಗದಿಂದ ಎಷ್ಟಾಗ್ತದೆ, ಇಲ್ಲಿ ನೇರ ನೇರನ ಚುನಾವಣೆ ಇದೆ. ಒಂದೆರಡು ಅಷ್ಟೇ ಎಕ್ಸ್ಟ್ರಾ ಇದ್ದಾರೆ. ನೇರ ನೇರ ಚುನಾವಣೆಯಲ್ಲಿ ಗೆಲ್ಲೋದು ಮಾತ್ರ ದೇ ಅಪ್ಪನಗೌಡ ಪಾಟೀಲ್ ಸಹಕಾರಿ ಪೆನಲ. ಎರಡು ಕಡೆಗಳಲ್ಲಿ ಅವರು ಮತದಾನ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಬಾಪೂಜಿ ಶಿಕ್ಷಣ ಸಂಸ್ಥೆ, ಮಸರಗುಪ್ಪಿ ಕ್ರಾಸ, ಎಲೆಮುನ್ನೋಳಿ, ಹುಕ್ಕೇರಿ. ನಂತರ ಎರಡನೇದು CS Tubchi ಶಿಕ್ಷಣ ಸಂಸ್ಥೆ ಶಾಲೆ, ಹುಕ್ಕೇರಿ ನೀಡಿ ವಿಶೇಷ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಬಹಳ ಒಂದು ಪ್ರಭುತ್ವ ಅಂತ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅಂದ್ರೆ ಯಾರಿಗೂ ಏನು ಕನ್ಫ್ಯೂಸ್ ಆಗಬಾರ್ದು, ಓಟು ವೇಸ್ಟ್ ಆಗಬಾರ್ದು ಅನ್ನೋ ಬಹಳ ಒಂದು ಎಚ್ಚರಿಕೆಯನ್ನು ವಹಿಸಿದ್ದಾರೆ. ಅಂದ್ರೆ ಉಳಿದವರು ಎಚ್ಚರಿಕೆಯನ್ನು ವಹಿಸಿಲ್ಲ. ಡಿ ಟಿ ಕಾಕ ಕೂಡ ಇಲ್ಲೇ ಇದ್ದಾರೆ, ಅವರು ಕೂಡ ಮಾರ್ಗದರ್ಶನವನ್ನ ನೀಡಿದ್ದಾರೆ, ಅವ್ರ ಸನ್ಮಾನ ಕೂಡ ಮಾಡಲಾಯ್ತು. ಒಟ್ಟಾರೆ ಯಾರು ಗೆಲ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದ್ರೆ ಇದೇನು 90 ದಿವಸಗಳಲ್ಲಿ ಏನು ಕೆಲಸ ಮಾಡಿದರೆ ಅದು ಅದ್ಭುತವಂತ ಕೆಲಸ ಆಗಿದೆ. ಇದನ್ನ ದಿ ಅಪ್ಪನಗೌಡ ಪಾಟೀಲ್ ಪೆನಲ್ ಅವರು ಎಲ್ಲ ಕಡೆ ಹಂಚಬೇಕಲ್ಲ, ನಮ್ಮ ವಿಡಿಯೋಗಳನ್ನ ಎಲ್ಲರಿಗೂ ತಿಳಿಯಂಗೆ ಮಾಡ್ಬೇಕಲ್ಲ. ಯಾಕಂದ್ರೆ ಅ ವರ್ಗದಲ್ಲಿ ಯಾರಿದ್ದಾರೆ, ಸಾಮಾನ್ಯ ವರ್ಗದಲ್ಲಿ ಯಾರಿದ್ದಾರೆ, ಪರಿಶಿಷ್ಟ ವರ್ಗದಲ್ಲಿ ಯಾರಿದ್ದಾರೆ, ಪರಿಶಿಷ್ಟ ಪಂಗಡದಲ್ಲಿ ಯಾರಿದ್ದಾರೆ, ಮಹಿಳಾ ವರ್ಗದಲ್ಲಿ ಯಾರಿದ್ದಾರೆ ಗೊತ್ತನೇ ಇಲ್ಲ. ಇಲ್ಲದ ಓಟು ಅಲ್ಲಿ, ಅಲ್ಲದ ಓಟು ಇಲ್ಲಿ ಆಗಬಾರ್ದು ಹೇಳಿದರೆ ಜನರಿಗೆ ಏನು ಗೊತ್ತಾಗ್ತದೆ? ಅದು ದೊಡ್ಡ ಪ್ರಮಾಣದಲ್ಲಿ ವೋಟರ್ಸ್ ಹೆಚ್ಚಿದ್ದಾರೆ, 60,000 ಇದ್ದಾರೆ. ಇವ್ರನ್ನೆಲ್ಲ ಕಂಟ್ರೋಲ್ ಮಾಡ್ಬೇಕಾದ್ರೆ ಇವರಿಗೆಲ್ಲ ಹೇಳ್ಬೇಕಲ್ಲ. ಈ ವಿಡಿಯೋ ಕಳಿಸಿರಂದ್ರೆ ಅಟ್ಲೀಸ್ಟ್ ವಾಟ್ಸಪ್ ಗ್ರೂಪ್ಗೆ ಹಾಕಿರಂದ್ರೆ ಇವತ್ತು ಸಂಜೆ ತನಕ ಗೊತ್ತಾಗ್ತೈತೆ ಅದು. ಅಂದ್ರೆ ಗೆಲ್ಲಬೇಕಾದ್ರೆ ಇದನ್ನೆಲ್ಲ ಹೇಳ್ಬೇಕಾಗ್ತೈತೆ. ಸೋಷಿಯಲ್ ಮೀಡಿಯಾ ನೀವು ಉಪಯೋಗ ಮಾಡ್ಕೋಬೇಕು. ಸತೀಶ್ ಜಾರಕಿಹೊಳಿ ನಾವು ಇದನ್ನೇ ಕೇಳ್ತೇವೆ, ಇದು ಬಿಡಿ ಎಲ್ಲ ಕಡೆ ಒಂದು ಬಿಟ್ಟು ಬಿಡ್ರಿ, ಇದನ್ನ ಎಲ್ಲರಿಗೂ ಗೊತ್ತಾಗ್ಲಿ. ಶಶಿಕಾಂತ್ ನಾಯ್ಕ ಅವರೇ ನಿಮಗೆ ಹೇಳೋದು, ಯಾಕಂದ್ರೆ ಜನರಿಗೆ ಗೊತ್ತಿಲ್ಲ ಸಾಮಾನ್ಯವಾಗಿ ಎಷ್ಟಿದ್ದಾರೆ, ಸಾಮಾನ್ಯ ಕ್ಷೇತ್ರ ನಮ್ಮವ್ರು ಯಾರ್ಯಾರು, ಅವ್ರವ್ರು ಬೇಡ, ನಮ್ಮವ್ರು ಯಾರ್ಯಾರು ಇವ್ರಿಗೆ ಹಾಕಾರಂತೆ. ಎಲ್ಲರಿಗೂ ಎಷ್ಟು ತಿಳಿಸ್ಯಾರು ಕೂಡ ಈ ಏನು ವಿಡಿಯೋದಿಂದ ನಮ್ಮವ್ರು ಇವ್ರಪ್ಪ ಅಂತೇಳಿ ಗೊತ್ತಾಗಬೇಕು. ಸಾಮಾನ್ಯ ಕ್ಷೇತ್ರದಲ್ಲಿ ಹೆಚ್ಚಾಗಿ ತುರ್ಸಿನ ಸ್ಪರ್ಧೆ ಇದೆ. ಯಾಕಂದ್ರೆ ಅಮರ ನಲ್ವಡೆ, ಅಶೋಕ ಪಟ್ಟಣ ಶೆಟ್ಟಿ, ಕಿರಣ ಕಲ್ಲಟ್ಟಿ, ಪಾಟೀಲ್ ಬಾಬಾ ಸಾಹೇಬ, ಪಾಟೀಲ ಬಸವಗೌಡ, ಮಗನವರ ಪರಪ್ಪ, ಮಟಗಾರ ಬಸವರಾಜ, ಶಿರ್ಕೊಳ್ಳೆ ಶಿವಪುತ್ರಪ್ಪ ಇವ್ರನ್ನೇನಿದ್ದಾರ ಒಂಬತ್ತು ಜನ ಇಲ್ಲಿ ಇವರಿಗೆ ಮತ ಹಾಕುವಂತ ಒಂದು ಸಾಧ್ಯತೆ ಬಹಳ ಹೆಚ್ಚಿದೆ. ಯಾಕಂದ್ರೆ ಇವರೆಲ್ಲ ಪ್ರಭುತ್ವ ನಾಯಕರು, ಇವರು ಎಲ್ಲ ಹೊಸ ಹೊಸ ಜನನ ಅಂತಲ್ಲ, 6 ಜನ ಅಷ್ಟೇ ಹೊಸ ಇದ್ದಾರೆ, 2 ಜನ ಹಳೆಯವರು ಇದ್ದಾರೆ. ಏನು ಬದಲಿಸಿದ್ದಾರೆ ಅದು ಬಹಳ ತಂತ್ರಗಾರಿಕೆಯಿಂದನೇ ಬದಲಿಸಿದ್ದಾರೆ. ಎಲ್ಲ ದೊಡ್ಡ ದೊಡ್ಡ ಲೀಡರ್ಗಳನ್ನೇ ಇದ್ದಾರೆ. ಅವ್ರು ಏನ್ ಹೇಳ್ತಾರೆ, ರಮೇಶ್ ಕತ್ತಿ ಅವರು ಇಲ್ಲ, ಅವರಲ್ಲೆಲ್ಲ ಹೊಸಬ್ರು ಇದ್ದಾರೆ, ಅವ್ರಿಗೇನು ಅನುಭವ ಇಲ್ಲ ಅಂತಾರೆ. ಅದ್ರ ಮಾರ್ಗದರ್ಶನ ನೋಡಕ್ ಕೊಡೋರು ಬಹಳ ಸ್ಟ್ರಾಂಗ್ ಇದಾರಲ್ಲ. ಮುಂದಿನ ಜಾರಕಿಹೊಳಿ ತಂತ್ರಗಾರಿಕೆ ಏನೇ ಇರಲಿ, ಈಗೇನು ವಿದ್ಯುತ್ ಸಹಕಾರ ಇದೆ, ಇದು ಎಲ್ಲರಿಗೂ ಕಲ್ಯಾಣಕಾರಿ ಆಗ್ಬೇಕಾದ್ರೆ ಸರ್ಕಾರ ಇದೆ, ಬಜೆಟನ್ನು ಇದೆ, ಮತ್ತ ಮನ್ನಾನು ಮಾಡಿಸ್ತೇವೆ ಅಂತ ಹೇಳಿದಾರೆ, ಹೊರೆನೂ ನಾ ಹಾಕೋದಿಲ್ಲ ಅಂತ ಹೇಳಿದಾರೆ, ಮತ್ತೇನು ಕೂಡ ಕಾಯಂ ನೌಕರನ್ನು ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ, ಸಮವಸ್ತ್ರವನ್ನು ಕೊಡಿಸಿದ್ದಾರೆ, 100 ಟಿಸಿಗಳನ್ನು ಕೂಡ ಕೊಡಿಸಿದ್ದಾರೆ, ಮತ್ತೇನ್ ಬೇಕಾದ್ರೆ ಹೇಳಂತಾರೆ, ಎಲ್ಲವನ್ನ ಮಾಡಿದ್ದಾರೆ. ಇನ್ನೂ ಅನೇಕ ಕೆಲಸಗಳನ್ನ ಮಾಡೋದ್ರಿಂದ ಇಲ್ಲಿ ಈ ವಿದ್ಯುತ್ ಸಹಕಾರದ ಏನಿದೆ ಅದನ್ನ ಮತ್ತೆ ಹೆಸರು ಕೂಡ ಬದಲು ಮಾಡ್ತಾವ ಅಂತ ಹೇಳಿದಾರಲ್ಲ, ದಿ ಅಪ್ಪನಗೌಡ ಪಾಟೀಲ್ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಹುಕ್ಕೇರಿ, ಯಾಕಂದ್ರೆ ಅವರ ಸ್ಥಾಪನೆ ಮಾಡಿದ್ದು. ಇನ್ನು ಇದು ಬಂತಂದ್ರೆ ಹೀರಾ ಸಕ್ಕರೆ ಬಂತಂದ್ರೆ ಅದನ್ನ ಮಾಡಿಬಿಡ್ರಿ ನೀವು, ಸುಮ್ಮನೆ ಯಾಕೆ ಇದೇ ಹೆಸರು ಮಾಡಿಬಿಟ್ರೆ ನೀವು ಗೆಲ್ಲತ್ತೀರಿ. ಯಾಕಂದ್ರೆ ಹೆಸರು ಮಾಡೋದ್ರಿಂದ ಒಂದು ಅಭಿಮಾನಿಗಳ ಬಳಗ, ಅಪ್ಪನಗೌಡ ಪಾಟೀಲ್ ಬಳಗ ಭಾಳ ದೊಡ್ಡದಿದೆ. ಅವರನ್ನು ಕತ್ತಿಯವರು ಭಾಳ ದೂರ ಇಟ್ಟಿದ್ರು, ಕತ್ತಿ ಸಹೋದರು ಎ ಬಿ ಪಾಟೀಲ್ ದೂರ ಇಟ್ಟಿದ್ರು, ಅವ್ರನ್ನ ಉಪಯೋಗ ತಗೊಂಡ್ರು, ಇವ್ರನ್ನ ದೂರ ಇಟ್ಬಿಟ್ರು.
ಅದು ಈಗಲ್ಲ, ಇದನ್ನು ಹಿಡ್ಕೊಂಡನ ಅಲ್ಲಿ ರಾಜಕಾರಣ ಪ್ರವೇಶವನ್ನು ಮಾಡಬೇಕಾಗ್ತದೆ. ಒಟ್ಟಾರೆ DCC bank ಕೂಡ ಇವತ್ತು ಬೆಳಗ್ಗೆ ಒಂದು ವಿಡಿಯೋ ಮಾಡಿ, ಅದು ದೊಡ್ಡ ಅದ್ಭುತವಾದಂಥ ವಿಡಿಯೋ. ಯಾಕಂದ್ರೆ ಯಾರಿಗೂ ಏನು ಎಲ್ಲೆಲ್ಲಿ ಏನು ನಡೆದಿದೆ, ಎಷ್ಟು ಜನ ಅಲ್ಲಿ ಉದ್ಯೋಗಪತಿಗಳು ಕಣ್ಣಿಟ್ಟಿದ್ದಾರೆ, ಅದನ್ನು ಹೇಳಿದ್ದಾರೆ. ನಂತರ ಹೀರಾ ಸಕ್ಕರೆ ಕಾರ್ಖಾನೆದ ಅದು ಚುನಾವಣೆ ಪ್ರಕ್ರಿಯೆ ಬಂದಾಗ ಮಾಡ್ತೇವೆ. ಈಗ ಸದ್ಯಕ್ಕೆ ಏನು ಹುಕ್ಕೇರಿ ಏನು ಸಹಕಾರಿ ಏನು ಎಲೆಕ್ಟ್ರಿಸಿಟಿ ಸಂಘದ ಏನು ಚುನಾವಣೆ ಇದೆ, ಅದು ನಾಳೆ ತುರುಸಿನ ಸ್ಪರ್ಧೆ ಇದೆ. ಅಪ್ಪನಗೌಡರ ಪಾಟೀಲ್ ಪ್ಯಾನೆಲ್ ಗೆಲ್ಲೋದು ಮಾತ್ರ ನಿಶ್ಚಿತ, ಇದರಲ್ಲೇನು ಸಂಶಯ ಬೇಡ. ಇನ್ನು ಮಹಿಳಾ ಮೀಸಲು ಕ್ಷೇತ್ರದಿಂದ ಪಾಟೀಲ್ ಭಾಗ್ಯಶ್ರೀ ಬಾಬಾಗೌಡ ನಿಂತಾರೆ, ಸುಮಿತ್ರಾ ಲಕ್ಷ್ಮಣ್ ಶಿಡ್ಲೆಹಳ್ಳಿ ಇದ್ದಾರೆ. ಹಿಂದುಳಿದ ವರ್ಗದಿಂದ ಅಂದ್ರೆ ಅಮೀಸಲು ಹೆಗಡೆ ಶಂಕರ್ ವಿಠೋಬ ಅವ್ರು ನಿಂತಿದ್ದಾರೆ. ನಂತರ ಹಿಂದುಳಿದ ವರ್ಗ ಬ ಮೀಸಲು ಕ್ಷೇತ್ರದಿಂದ ದಯಾನಂದ ಮಾರುತಿ ಪಾಟೀಲ್ ಇದ್ದಾರೆ. ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರದ ಹುಲಿ ಲಕ್ಷ್ಮಣ್ ಸುರೇಶ್ ಇದ್ದಾರೆ. ಮತ್ತು ಪರಿಶಿಷ್ಟ ಪಂಗಡ ಮೀಸಲು ಕ್ಷೇತ್ರದ ಬಸವರಾಜ್ ಲಗಮನ ನಾಯ್ಕ ಇದ್ದಾರೆ. ನೀವೇ ಪ್ರಸಾರ ಮಾಡ್ರಿ, ನೀವು ನಿಮ್ಮ ಹೆಸರು ನಿಮಗೆ ಗೊತ್ತಿಲ್ಲ. ಈಗೇನು ಹೆಸರು ಹೇಳಿದ್ರೆ ನಿಮ್ಮ ನಿಮ್ಮ ಗ್ರೂಪ್ದಾಗ ಬಿಟ್ಟು ಬಿಡ್ರಲ್ಲ, ಎಲ್ಲರಿಗೂ ಆಗ್ತೈತೆ, ಅದು ಗೊತ್ತಾಗ್ತೈತೆ. ಇಲ್ಲಾಂದ್ರೆ ನೀವು ಯಾವ ವರ್ಗದಲ್ಲಿ ಯಾರು ನಿಂತಾರೆ ಹೆಂಗೆ ಹೇಳೋದು? ಅಧಿಕೃತವಾದ ದಾಖಲೆ ಇಟ್ಕೊಂಡು ನಾವು ಮಾತಾಡಿದೆ. ಅದಕ್ಕೆ ಈ ಅಪ್ಪನಗೌಡ ಪಾಟೀಲ್ ಗೆಲ್ಲಬೇಕು. ನಮಸ್ಕಾರ.